ಕರುನಾಡ ಸೇವಾ ಕನ್ಮಣಿ ರಾಜ್ಯ ಪ್ರಶಸ್ತಿಗೆ ಭಾಜನರಾದರು ಶಿವಕುಮಾರ್ ಆರಾಧ್ಯ. ಶಿವಕುಮಾರ್ ಆರಾಧ್ಯ ಬಿ.ಎಸ್ ಬಿನ್ ಶಿವಣ್ಣ, ಬಿದಲಪುರ ಗ್ರಾಮ, ರೆಡ್ಡಿಹಳ್ಳಿ ಪೋಸ್ಟ್, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪುಟ್ಟ ಗ್ರಾಮವಾಗಿರುವ ಬಿದಲಪುರ ಗ್ರಾಮದ ಶ್ರೀಮತಿ ಶಿವರುದ್ರಮ್ಮ ಮತ್ತು ಶಿವಣ್ಣನವರ ಪುತ್ರನಾಗಿ ದಿನಾಂಕ 18-11-1988ರಂದು ಹುಟ್ಟಿದಂತಹ ಶಿವಕುಮಾರ್ ಆರಾಧ್ಯ ಬಿ.ಎಸ್ ಅವರು ಸಾಕಷ್ಟು ತಾಲೂಕಿನಲ್ಲಿ ಸಮಾಜ ಸೇವೆಯಲ್ಲಿಯೂ ತೊಡಗಿಸಿಕೊಂಡು ರೈತಪರ ಹೋರಾಟದಲ್ಲಿಯೂ ಸಹ ಭಾಗಿಯಾಗಿದ್ದಾರೆ. ಇನ್ನು ಇವರು 1ನೇ ತರಗತಿಯಿಂದ 7ನೇ ತರಗತಿಯವರೆಗೂ ಬದಲಪುರ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮುಗಿಸಿ 8ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಶ್ರೀ ಸಿದ್ಧಗಂಗಾ ಮಠ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮುಗಿಸಿ ಜೊತೆಯಲ್ಲಿ ಸಂಸ್ಕೃತ ವೇದಾಭ್ಯಾಸವನ್ನು ಮಾಡುವ ಮುಖಾಂತರ ಬೆಂಗಳೂರು ನಗರದ ಚಿಕ್ಕಪೇಟೆಯಲ್ಲಿರುವ ಮಹಾಂತರ ಮಠದಲ್ಲಿ ವೇದಾಧ್ಯಾನವನ್ನು ಮುಗಿಸಿ ನಂತರ ಶ್ರೀ ಸಿದ್ದರಬೆಟ್ಟದ ಪರಮಪೂಜ್ಯ ಶ್ರೀ ವೀರಭದ್ರ ಶಿವಾಚಾರ್ಯರ ಆತ್ಮೀಯ ಶಿಷ್ಯನಾಗಿ ಒಂದೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಅವರಿಗೆ ಪ್ರೀತಿಯ ಶಿಷ್ಯನಾಗಿ ಸೇವೆ ಸಲ್ಲಿಸಿದ್ದಾರೆ. ನಂತರದ ದಿನಗಳಲ್ಲಿ ವಿಜಯಪುರದ ಶ್ರೀ ನಗರೇಶ್ವರ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾಗಿರುವಂತಹ ವಿರೂಪಾಕ್ಷಯ್ಯನವರ ಶಿಷ್ಯನಾಗಿ ಒಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇವರ ಸೇವೆಯನ್ನು ಮೆಚ್ಚಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚನಬಲ್ಲೆ ಗ್ರಾಮದ ಶ್ರೀ ವೀರಭದ್ರ ಸ್ವಾಮಿ ದೇವಾಲಯಕ್ಕೆ ದಿನಾಂಕ 6-2-2006ರಲ್ಲಿ ಪ್ರಧಾನ ಅರ್ಚಕರನ್ನಾಗಿ ನೇಮಕ ಮಾಡಿ ಕಾಯ ವಾಚ ಮನಸ 17 ವರ್ಷಗಳ ಪರ್ಯಂತವಾಗಿ ವೀರಭದ್ರಸ್ವಾಮಿ ಸೇವೆ ಸಲ್ಲಿಸಿ ತಮ್ಮದೇ ಆದಂತಹ ಹೆಸರನ್ನು ಮಾಡಿ 9-8-2020ರ ತಂದೆಯ ಮರಣ ನಂತರ ಹುಟ್ಟೂರಿಗೆ.